ಹಲೋ ಫ್ರೆಂಡ್ಸ್, ನಮಸ್ಕಾರ. ಅಫ್ಘಾನಿಸ್ತಾನ ವಿರುದ್ಧದ T20 ಸರಣಿಗೆ ಟೀಮ್ ಇಂಡಿಯಾ ಸ್ಕ್ವಾಡ್ ಸೆಲೆಕ್ಟ್ ಆಯಿತು. ಬಟ್ ಏನಂದರೆ ಕೆಲವು ಪ್ಲೇಯರ್ಸ್ನ ಬಿಟ್ಬಿಟ್ಟಿದ್ದಾರೆ. ಅವರು ಪ್ರೀವಿಯಸ್ ಆಗಿ ತಾನೇ ಆಡ್ತಾ ಇದ್ರು, ಅಂಥವ್ರನ್ನೇ ಕೆಲವ್ರನ್ನ ಬಿಟ್ಟಿದ್ದಾರೆ. ಯಾಕೆಂದರೆ ಕೆಲವರು ಇನ್ಕ್ಲೂಡ್ ಆಗಿದ್ದಾರೆ. ಸೊ ಕೆಲವ್ರನ್ನ ಡ್ರಾಪ್ ಅಂತ ಹೇಳ್ತಾ ಇದ್ದಾರೆ, ಮತ್ತು ರೆಸ್ಟೆಡ್ ಅಂತ ಹೇಳ್ತಾ ಇದ್ದಾರೆ, ಕೆಲವರು ಆಪ್ಟ್ ಔಟ್ ಅಂತ ಹೇಳ್ತಾ ಇದ್ದಾರೆ. ಈಗ ಶ್ರೇಯಸ್ ಅಯ್ಯರ್ ಆಗಲಿ ಅಥವಾ KL Rahul ಆಗಲಿ ಈ ಥರ ಇವ್ರನ್ನೆಲ್ಲ ಡ್ರಾಪ್ ಮಾಡಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ? ರೆಸ್ಟ್ ಅಂತ ಹೇಳ್ಬೇಕಾ? ಗೊತ್ತಾಗ್ತಿಲ್ಲ ಅವ್ರಿಗೆ. ಸೊ ಈಗ ಬಂದಿರೋ ಅಪ್ಡೇಟ್ಗಳ ಪ್ರಕಾರ KL Rahul ಬಗ್ಗೆ ಹೇಳೋದಾದರೆ ಅದು ಡ್ರಾಪ್ ಅಂತಲೇ ಒಂದು ಅಪ್ಡೇಟ್ ಬಂದಿದೆ. ಯಾಕೆಂತಂದರೆ ಅವರು ಯಾವುದೇ T20 ಮ್ಯಾಚ್ಗಳು ಆಡಿಲ್ಲ 2022ರಿಂದ. ಒಂದು ಕಮ್ ಬ್ಯಾಕ್ ಕೊಡ್ತಾ ಇರೋದು ಬರೀ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಮಾತ್ರ. ರೋಹಿತ್ ಶರ್ಮಾ ಕೊಟ್ಟರೆ ಕೊಹ್ಲಿ ಕೊಡದಿದ್ರು ಗಲಾಟೆ ಆಗುತ್ತೆ, ಕೊಹ್ಲಿ ಕೊಟ್ಟು ರೋಹಿತ್ ಶರ್ಮಾ ಕೊಡದಿದ್ರು ಗಲಾಟೆ ಆಗುತ್ತೆ. ಸೊ ಇಲ್ಲಿ ಸಮಾಧಾನ ಮಾಡೋಕ್ಕೋಸ್ಕರ ಫ್ಯಾನ್ಸ್ಗಳಿಗೆ ಇವರು ಇಬ್ಬರಿಗೂ ಕೂಡ ಚಾನ್ಸ್ ಕೊಡ್ತಾ ಇದ್ದಾರೆ. ಜೊತೆ ಕ್ಯಾಪ್ಟನ್ ಇಲ್ಲ ಸದ್ಯಕ್ಕೆ ಟೀಮಲ್ಲಿ, ಯಾರುವೆ ಕ್ಯಾಪ್ಟನ್ಶಿಪ್ ಮಾಡೋಕ್ಕಂತ ಯಾರೂ ಇಲ್ಲ. ಅದು T20 world cup ಅಂತ ಸ್ಟೇಜಲ್ಲಿ ಕ್ಯಾಪ್ಟನ್ ಮಾಡಬೇಕು. ಹಾರ್ದಿಕ್ ಪಾಂಡ್ಯ ಕಮ್ಬ್ಯಾಕ್ ಮಾಡ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ, ಅವ್ರಿಗೆ ಇಂಜುರಿಗೆ IPL comeback ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತ್ IPLಗೂ ಬರೋಕ್ಕಾಗಲಿಲ್ಲ ಅಂದರೆ ಡೈರೆಕ್ಟಾಗಿ T20 world cup ಅಂತೂ ಹಾರ್ದಿಕ್ ಪಾಂಡ್ಯನ ಆಡ್ಸೋಕ್ಕಾಗಲ್ಲ. ಸೊ ಅದೆಲ್ಲ ಯೋಚನೆ ಮಾಡಿನೇ ಅವರು ರೋಹಿತ್ ಶರ್ಮಾಗೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ದಾರೆ. ಇನ್ನು KL ರಾಹುಲ್ನ ಡ್ರಾಪ್ ಮಾಡಿಬಿಟ್ಟಿದ್ದಾರೆ. ಅದೊಂದು ಬೇಜಾರು ಕರ್ನಾಟಕ ಫ್ಯಾನ್ಸ್ಗೆ. ಅವ್ರಿಗಿನ್ನೂ ಅವ್ರಿಗೆ ಎಷ್ಟು ಎಬಿಲಿಟಿ ಇದೆ ಅನ್ನೋದು IPL ಅವರು ತೋರಿಸೇ ತೋರಿಸ್ತಾರೆ ಈ ವರ್ಷ ಅಂತ ಅನ್ಸುತ್ತೆ. IPL ಚೆನ್ನಾಗಿ ಆಡಿ ಅವ್ರು ಕಮ್ಬ್ಯಾಕ್ ಮಾಡ್ಬೋದು ಟೀಮ್ ಇಂಡಿಯಾಗೆ. ಬಟ್ ಸದ್ಯಕ್ಕೆ ಅವರು ಸಂಜು ಸ್ಯಾಮ್ಸನ್ ಮತ್ತು ಜಿತೇಶ್ ಶರ್ಮಾನ ಮುಂದೆ ತಗೊಂಡ್ಬಂದಿದ್ದಾರೆ. ಇಶಾನ್ ಕಿಶನ್ನು ಕೂಡ ಆ್ಯಕ್ಚುಲಿ ಡ್ರಾಪ್ ಮಾಡಿದ್ದಾರೆ, ಅದು ರೆಸ್ಟ್ ಕೂಡ ಅಲ್ಲ. ಯಾಕೆಂದರೆ ಸೌತ್ ಆಫ್ರಿಕಾ ಸೀರೀಸಿಂದ ಇಶಾನ್ ಕಿಶನ್ನು ನನಗೆ ಮೆಂಟಲ್ ಫಟಿಗ್ ಇದೆ ಅಂತಂದರೆ ಮೆಂಟಲಿ ನಾನು ಸ್ವಲ್ಪ ಸುಸ್ತಾಗಿದ್ದೀನಿ ಅನ್ನೋ ಥರ ಸ್ಟ್ರೈನ್ ಆಗಿದೆ, ನನಗೆ ರೆಸ್ಟ್ ಬೇಕು, ಎಲ್ಲ ಟೂರು ಒಂದು ವರ್ಷದಿಂದ ಓಡಾಡಿದ್ದೀನಿ ಅಂತ ಹೇಳ್ಬಿಟ್ಟು ರೆಸ್ಟ್ ತೊಗೊಂಡ್ರು ಸೌತ್ ಆಫ್ರಿಕಾ ಸೀರೀಸಿಂದ. ಸೊ ಇದಕ್ಕೂ ಕೂಡ ಅವರೇ ರೆಸ್ಟ್ ತೊಗೊಂಡಿದ್ದಾರೆ, ಇವರೇ ಡ್ರಾಪೇ ಮಾಡಿಬಿಟ್ಟಿದ್ದಾರೆ, ಗೊತ್ತಿಲ್ಲ ಇಶಾನ್ ಕಿಶನ್ನ. ಸೊ ಇನ್ನು ಇಬ್ಬರು ಕೀಪರ್ ಇದ್ದಾರೆ. ಸೊ ಸಂಜು ಸ್ಯಾಮ್ಸನ್ ಕೂಡ ಈಗ ಔಟ್ಸೈಡ್ ಏಷ್ಯಾ ಈಗ ಒಂದು ಸೆಂಚುರಿ ಹೊಡೆದ್ರು ಸೌತ್ ಆಫ್ರಿಕಾದಲ್ಲಿ. ಸೊ ಇದು ನಡೀತಾ ಇರೋದು ಕೂಡ ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕಾದಲ್ಲಿ T20 world cup. So ಅದಕ್ಕೆ ಯಾವ ರೀತಿ ನೋಡ್ತಾ ಇದ್ದಾರಾ ಗೊತ್ತಿಲ್ಲ. ಸೊ ಅವರಿಬ್ಬರನ್ನ ಮೈನ್ ಕೀಪರ್ ಆಗಿ ನೋಡ್ತಾ ಇದ್ದಾರೆ, ಜೊತೆಗೆ ಸಂಜು ಸ್ಯಾಮ್ಸನ್ನ ಫಸ್ಟ್ ಕೀಪರ್ ಆಗಿ ನೋಡ್ತಾ ಇದ್ದಾರೆ. ಬಟ್ ಈ ಸೀರೀಸಲ್ಲಿ ಏನು ಅಫ್ಘಾನಿಸ್ತಾನ್ ಸೀರೀಸಲ್ಲಿ, ಬಟ್ ಆಮೇಲೆ ಏನು ಬೇಕಾದ್ರೆ ಆಗ್ಬಿಡ್ಬೋದು. ಸಂಜು ಸ್ಯಾಮ್ಸನ್ನ ದಿಢೀರ್ ಅಂತ ಡ್ರಾಪ್ ಮಾಡಿ ODI world cup ಹೋಗಲಿಲ್ಲ ಸೂರ್ಯಕುಮಾರ್ ಯಾದವ್ ಕರ್ಕೊಂಡು, ಆ ರೀತಿ ಬೇಕಾದ್ರೆ ಮಾಡ್ಬಿಡ್ತಾರೆ ಇವರು ಅಂತ BCCI ನಮ್ಮ ಮಂಡಳಿ. ಸೊ ಅದು ಬಿಟ್ಟರೆ ರವೀಂದ್ರ ಜಡೇಜಾ ಕೂಡ ರೆಸ್ಟೆಡ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಟೆಸ್ಟ್ ಸೀರೀಸ್ ಆಡಿದ್ರು ಮತ್ತು ಈಗ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸೀರೀಸ್ ಆಡಬೇಕು ಇಂಡಿಯಾದಲ್ಲಿ. ಸೊ ಅದಕ್ಕೆ ರೆಸ್ಟ್ ಅಂತ ಹೇಳ್ತಾರೆ. ಆ ರೀತಿ ರೆಸ್ಟ್ ಕೊಡೋಂಗಿದ್ರೆ ರೋಹಿತ್ ಶರ್ಮಾ ಮತ್ತು ಕೊಹ್ಲಿಗೂ ರೆಸ್ಟ್ ಕೊಡಬೇಕಾಗಿತ್ತು. ಯಾಕಂದರೆ ಅವರು ಕೂಡ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸೀರೀಸ್ ಆಡಲೇಬೇಕು. ಅವರು ಯಾವ್ದಾರ ಒಂದು ರಣಜಿ ಟ್ರೋಫಿ ಆಡ್ಕೊಂಡ್ಬಂದಿದ್ರೆ ಅವ್ರಿಗೂ ಸ್ವಲ್ಪ ಟೆಸ್ಟ್ ಫಾರ್ಮೆಟ್ದು ಇಂಡಿಯಾದಲ್ಲಿ ಒಂದು ಅಭ್ಯಾಸ ಇರ್ತಿತ್ತು, ರಿದಮ್ ಇರ್ತಿತ್ತು, ಟೆಸ್ಟ್ ರಿದಮು. ಸೊ ಈಗ ಅವ್ರನ್ನ T20 ಆಡಿಸ್ತಾ ಇದ್ದಾರೆ, ಅವ್ರಿಗೆ ರಿದಮ್ ಅವ್ರು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದನ್ನೆಲ್ಲ ನೋಡಿದ್ರೆ ರವೀಂದ್ರ ಜಡೇಜಾ T20 ಫಾರ್ಮೆಟಿಂದ ಡ್ರಾಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ರೆಸ್ಟ್ ಕೊಟ್ಟಿಲ್ಲ ಅವ್ರಿಗೆ. ಜೊತೆಗೆ ಅಕ್ಷರ್ ಪಟೇಲ್ ಮತ್ತು ಇವ್ರನ್ನ ಯಾರು ವಾಷಿಂಗ್ಟನ್ ಸುಂದರ್ನ ನೆಕ್ಸ್ಟ್ ಫ್ಯೂಚರ್ ಆಲ್ರೌಂಡರ್ ಆಗಿ ನೋಡ್ತಾ ಇದ್ದಾರೆ BCCI. So Ravindra ಜಡೇಜಾದು ಒಂದು ಕಾಂಟ್ರಿಬ್ಯೂಷನ್ ಮುಗಿದಿದೆ T20 ಫಾರ್ಮೆಟ್ನಲ್ಲಿ. ಜೊತೆಗೆ ಅವರು ಟೆಸ್ಟಲ್ಲೂ ಅಷ್ಟು ಚೆನ್ನಾಗಿ ಮಾಡಲಿಲ್ಲ, ODIಯಲ್ಲೂ ಅಷ್ಟಕ್ಕಷ್ಟೇ ಪರ್ಫಾರ್ಮೆನ್ಸ್ ಏನಿರಲಿಲ್ಲ ವರ್ಲ್ಡ್ ಕಪ್ಪಲ್ಲೂ ಕೂಡ. ಸೊ ಅದಕ್ಕೆ ಅವ್ರನ್ನ ಮೋಸ್ಟ್ಲಿ ಆಲ್ಮೋಸ್ಟ್ ಡ್ರಾಪ್ ಅಂತಲೇ ಹೇಳ್ಬೋದು ರವೀಂದ್ರ ಜಡೇಜಾ. ಅದು ನೆಕ್ಸ್ಟು ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಕೂಡ ಎಲ್ಲ ಮಧ್ಯ ಮಧ್ಯೆ ಚೆನ್ನಾಗಿ ಆಡ್ತಾರೆ, ಮಧ್ಯ ಮಧ್ಯೆ ಚೆನ್ನಾಗಿ ಆಡಲ್ಲ. ODI ಫಾರ್ಮೆಟ್ನಲ್ಲಿ ಓಕೆ ಬೆಸ್ಟ್ ಇದ್ದಾರೆ ಅವರು. ಸೊ ಅದಕ್ಕೆ ಅವರು ಚೆನ್ನಾಗಿ ಆಡೇ ಆಡ್ತಾರೆ. ODIನಲ್ಲಿ ಸೆಂಚುರೀಸ್ ಎಲ್ಲ ಹೊಡೆದ್ರು ಲಾಸ್ಟ್ ಇಯರು, ವರ್ಲ್ಡ್ ಕಪ್ಪಲ್ಲೂ ಸೆಂಚುರಿ ಹೊಡೆದ್ರು, ಮತ್ತು ಅದಕ್ಕೆ ಮುಂಚೆ ಸೀರೀಸಲ್ಲಿ ಸೆಂಚುರಿ ಹೊಡೆದ್ರು. ಆದರೆ ಅವರು T20 ಫಾರ್ಮೆಟಲ್ಲಿ ಅವ್ರದ್ದು ಇನ್ನೂ ಪರ್ಫಾರ್ಮೆನ್ಸ್ ಇಲ್ಲ, ಸ್ಟ್ಯಾಟ್ಸು ತುಂಬ ಕಡಿಮೆ ಇದೆ ಅವ್ರದ್ದು ಸ್ಕೋರ್ಸ್ ಎಲ್ಲ. ಸೊ ಅದರಿಂದ ಅವ್ರನ್ನ T20 ಫಾರ್ಮೆಟಲ್ಲಿ ಅವ್ರ ಬದಲು ಅದೇ ಈಗ ಏನು ಅಲ್ಲಿ ಮಿಡಲ್ ಆರ್ಡ್ರಲ್ಲಿ ರಿಂಕು ಸಿಂಗು ಇದ್ದಾರೆ, ಮತ್ತು ಯಾರು ಸಂಜು ಸ್ಯಾಮ್ಸನ್ ಕೂಡ ಇದ್ದಾರೆ. ಸೊ ಅವ್ರನ್ನೇ ನೋಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಸಂಜು ಸ್ಯಾಮ್ಸನ್ ಕೂಡ ಕೀಪರ್ ಆಗಿ ಆಗ್ಬೋದು ಮತ್ತು ಮಿಡಲ್ ಆರ್ಡರ್ಲ್ಲೂ ಕೂಡ ಬ್ಯಾಟ್ಸ್ಮನ್ ಆಗ್ತಾರೆ. ಸೊ ಶ್ರೇಯಸ್ ಅಯ್ಯರ್ ಅಗತ್ಯ ಇಲ್ಲ ಅಂತ ಒಂದು ಡಿಸೈಡ್ ಮಾಡಿ ಅವ್ರನ್ನ ಕೂಡ ಡ್ರಾಪ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅವ್ರಿಗೆ ರೆಸ್ಟ್ ಕೊಟ್ಟಿಲ್ಲ. ಟೆಸ್ಟ್ ಸೀರೀಸ್ ಅಂತೂ ನೋಡ್ಬೇಕು. ಟೆಸ್ಟ್ ಸೀರೀಸ್ಗೆ ಸೆಲೆಕ್ಟ್ ಆದಾಗಲೇ ಕನ್ಫರ್ಮ್ ಆಗೋದು. ಸರ್ಜರಿ ಸೂರ್ಯಕುಮಾರ್ ಯಾದವ್ಗೆ ಹೇರ್ನಿಯಾ ಸರ್ಜರಿ ಅಂತ ಒಂದು ಮಾಡಬೇಕು ಅಂತ ಡಿಸೈಡ್ ಆಗಿದೆ. 8 to 9 weeks rest ಬೇಕಾಗುತ್ತಂತೆ ಸರ್ಜರಿ ಆದಮೇಲೆ. ಅವರು ಮೋಸ್ಟ್ಲಿ ಅಬ್ರಾಡ್ ಹೋಗ್ತಾ ಇದ್ದಾರಂತೆ ಆ ಸರ್ಜರಿಗೆ. ಸೊ IPL ಕೂಡ ಸ್ಟಾರ್ಟಿಂಗ್ ಆಫ್ the IPLನ ಕೂಡ ಮಿಸ್ ಮಾಡ್ಕೋತಾರೆ ಅನ್ನೋ ಒಂದು ಅಪ್ಡೇಟ್ ಬಂದಿದೆ. ಸೊ ಅದಾದಮೇಲೆ ಗ್ಯಾರಂಟಿ ಇಲ್ಲ, ಅವರು ಕೂಡ ವರ್ಲ್ಡ್ ಕಪ್ ಅಷ್ಟೊಳಗೆ ರಿಕವರಿ ಆಗಿ ವರ್ಲ್ಡ್ ಕಪ್ ಆಡ್ತಾರಾ ಇಲ್ವಾ ಅನ್ನೋದೇ ಗೊತ್ತು. ಬೇಕೇ ಬೇಕು, ಯಾಕಂದರೆ main T20 batter number 1 batsman ವರ್ಲ್ಡಲ್ಲಿ. So ಇವ್ರು ಬೇಕೇ ಬೇಕು, ವಾಪಸ್ ಕಮ್ಬ್ಯಾಕ್ ಮಾಡಲೇಬೇಕು ಟೀಮ್ಗೆ. ಅಷ್ಟರೊಳಗೆ ಇವ್ರು ರಿಕವರಿ ಆಗಲಿ ಅಂತ ನಾವು ಆಶಿಸೋಣ. ಇನ್ನೊಬ್ಬರು ಋತುರಾಜ್ ಗಾಯಕ್ವಾಡ್ ಮಿಸ್ ಆದರು T20 ಸೀರೀಸ್ಗೆ. ಅವರು ಕೂಡ ಒಳ್ಳೆ ಪರ್ಫಾರ್ಮರು. ಆಸ್ಟ್ರೇಲಿಯಾ ವಿರುದ್ಧ ಸೀರೀಸಲ್ಲೂ ಕೂಡ ಚೆನ್ನಾಗಿ ಆಡಿದ್ರು. T20 ಒಂದು ಸೆಂಚುರಿ ಕೂಡ ಹೊಡೆದಿದ್ರು. ಬಟ್ ಏನಂದರೆ ಆ ವ್ಯಕ್ತಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರ್ತಾನೆ, ಇನ್ನೇನು ಒಳ್ಳೊಳ್ಳೆ ಮೇಯ್ನ್ ಟೂರ್ನಮೆಂಟಿಗೆ ಸೆಲೆಕ್ಟ್ ಆಗಬೇಕು, ಆ ಟೈಮಲ್ಲಿ ಇಂಜುರಿ ಆಗಿಬಿಡ್ತದೆ ಪಾಪ. ಸೊ ಇಂಜುರಿ ಆದಾಗ ಸೆಲೆಕ್ಷನ್ ಆಗಲ್ಲ. ಸೊ ಇದೊಂದು ಬ್ಯಾಡ್ ಲಕ್ ಅಂತ ಹೇಳ್ಬೋದು ಋತುರಾಜ್ ಗಾಯಕ್ವಾಡ್ಗೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.